ನಮಸ್ಕಾರ ಗೆಳೆಯರೆ, ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ Bengaluru city cooperative bank two thousand twenty twenty five one is to five one is to five interview ಕರೆದಿದ್ದಾರೆ. ಆಲ್ಮೋಸ್ಟ್ ಸುಮಾರು ಜನ ಸೆಲೆಕ್ಷನ್ ಆಗಿದ್ದಾರೆ, ಸುಮಾರು ಜನ ಸೆಲೆಕ್ಷನ್ ಆಗಿದ್ದಾರೆ. ವಿಡಿಯೋ ಹತ್ತು ನಿಮಿಷದೊಳಗೆ ಮುಗಿಸ್ಬೇಕು, ಯೂಟ್ಯೂಬ್ ರಿಸ್ಟ್ರಿಕ್ಷನಿಂದ ತುಂಬಾ ಶಾರ್ಟ್ ಆ್ಯಂಡ್ ಶಾರ್ಟ್ ಮಾಡಿದ್ದೀವಿ. ಎಲ್ಲನೂ ಎಲ್ಲ ಎಲ್ಲನೂ ಒಂದೇ ವಿಡಿಯೋದಲ್ಲಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕಿಗೆ ಯಾವ್ಯಾವ ಕ್ವಶನ್ಸ್ ಕೇಳ್ಬೋದು ಅಂತ, ಯಾವ್ಯಾವ ಕ್ವಶನ್ಸ್ ಅಂದರೆ ಟಾಪಿಕ್ಸ್ ಯಾವ ಥರ ಇರುತ್ತೆ ಇಂಟರ್ವ್ಯೂ ಅಂತ ಹೇಳ್ತೀನಿ. ಅರ್ಥ ಆಗ್ತಿದೆಯಾ? ಯಾರಿಗಾರ ನೋಟ್ಸ್ ಅವಶ್ಯಕತೆ ಇದ್ದರೆ ಇಲ್ಲಿ ನೋಟ್ಸ್ ಕಾಣಿಸ್ತಾ ಇದೆಯಲ್ಲ, ಈ ನೋಟ್ಸ್ಗೆ ಈ ಈ ನಂಬರ್ಗೆ ಮೆಸೇಜ್ ಮಾಡಿದ್ರೆ ನೋಟ್ಸ್ ಕಳಿಸುವಂಥ ವ್ಯವಸ್ಥೆ ಮಾಡಿಕೊಡ್ತೀವಿ. ಯಾರಿಗಾರ ಅವಶ್ಯಕತೆ ಇದ್ದರೆ ಅಷ್ಟೇ ಮಾಡಿ, ಮೆಸೇಜ್ ಮಾಡಿದ್ರೆ ಸಾಕು, ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ತುಂಬ ಜನ ಸೆಲೆಕ್ಷನ್ ಆಗಿದ್ದೀರಾ, ಭಾಳಷ್ಟು ಜನ ಸೆಲೆಕ್ಷನ್ ಆಗಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಲಿ. ಇಂಟರ್ವ್ಯೂನ ನೀಟಾಗಿ ಅಚ್ಚುಕಟ್ಟಾಗಿ ಅಟೆಂಡ್ ಮಾಡಿಕೊಂಡು ಸೆಲೆಕ್ಷನ್ ಆಗೋ ಕಡೆ ಗಮನ ಇರಲಿ. ಸ್ಯಾಲ್ರಿ ಎಲ್ಲ ತುಂಬ ಹೈಕ್ ಇದೆ, ತುಂಬ ಚೆನ್ನಾಗಿದೆ ಬ್ಯಾಂಕು. ಸೆಲೆಕ್ಷನ್ ಆಗಿ ಸೆಲೆಕ್ಷನ್ ಆಗಿ ಬನ್ನಿ. ಎಷ್ಟು ಜನ ಸೆಲೆಕ್ಷನ್ ಆಗಿದ್ರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ನೋಡಿ, ಸೆಲೆಕ್ಷನ್ ಆಗಿರೋದಕ್ಕೆ one sixteen plus one sixteen cut off ಇದೆ, ಒನ್ ಸೆವೆಂಟೀನ್ ತೆಗೆದಿದ್ದಾರೆ. ನೆಕ್ಸ್ಟ್ ಇವ್ರದ್ದು ಒನ್ ಏಯ್ಟೀನ್ ಬಂದಿದೆ, ಒನ್ ಏಯ್ಟೀನ್ ಬಂದಿದೆ. ನೆಕ್ಸ್ಟ್ ಇಲ್ಲಿ ಒನ್ ಟ್ವೆಂಟಿ ಸೆವೆನ್ವರೆಗೂ ಹೋಗಿದೆ, ಒನ್ ಟ್ವೆಂಟಿ ಸೆವೆನ್ವರೆಗೂ ರೀಚ್ ಆಗಿದ್ದಾರೆ. ನೆಕ್ಸ್ಟ್ ಇದು ಶಿರ್ಸಿದ್ದು, ಇದು ಇಷ್ಟು ಈಗ ಹೇಳಿದ್ದೆಲ್ಲ ಬೆಂಗಳೂರದು, ಇದು ಸಿರ್ಸಿ ಅವ್ರದ್ದು ಸೆಲೆಕ್ಷನ್, ಸಿರ್ಸಿ ಅವ್ರು ಬಂದು ಬಂದಿದೆ, ಅವರು ಒಬ್ಬರು ಸೆಲೆಕ್ಷನ್ ಆಗಿದ್ದಾರೆ. ಇನ್ನು ತುಂಬ ಜನ ಆಗಿದ್ದಾರೆ, ಎಲ್ಲರದು ಹಾಕಕ್ಕೆ ಹೋಗಿಲ್ಲ, ಎಲ್ಲರದು ಹಾಕಕ್ಕೆ ಹೋಗಿಲ್ಲ, ಕೆಲವು ಜನದಷ್ಟೇ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಸುಮ್ಮನೆ ಎಕ್ಸಾಂಪಲ್ಸ್ ಅಷ್ಟೇ. ತುಂಬ ಜನ ಸೆಲೆಕ್ಷನ್ ಆಗಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಏನೇನು ಓದಬೇಕು, ಇಂಟರ್ವ್ಯೂನಲ್ಲಿ ಏನೇನು ಕೇಳ್ತಾರೆ ಮುಖ್ಯವಾಗಿ ಹೇಳ್ತಾ ಹೋಗ್ತೀನಿ ನೋಡ್ರಿ. ಇಂಟರ್ವ್ಯೂಗೆ ಏನೇನು ಕೇಳ್ತಾರೆ ಅಂತ ಕೋಆಪ್ರೇಟಿವ್ ಕಂಪಲ್ಸರಿ ಓದಲೇಬೇಕು, ಕೋಆಪ್ರೇಟಿವ್ ಕಂಪಲ್ಸರಿ ಓದಲೇಬೇಕು ಎಲ್ಲರೂ. ಯಾವುದೇ ಸ್ಟ್ರೀಮ್ ಅವ್ರಾಗಿರಲಿ, ನೀವು ಯಾವುದೇ ಸ್ಟ್ರೀಮಿಂದ ಸೆಲೆಕ್ಷನ್ ಆಗಿರಿ, ಆರ್ಟ್ಸು, ಸೈನ್ಸು, ಕಾಮರ್ಸು, ಯಾವುದೇ ಪಿ ಜಿ ಮಾಡಿರಲಿ, ಡಿಗ್ರಿ ಮಾಡಿರಲಿ, ನೀವು ಕೋಆಪ್ರೇಟಿವ್ ಸಬ್ಜೆಕ್ಟ್ ಬರ್ತಲ್ಲ, ಇನ್ ಡೆಪ್ತ್ ನಾಲೆಡ್ಜ್ ಇರಬೇಕು, ಇನ್ ಡೆಪ್ತ್ ನಾಲೆಡ್ಜ್ ಇರಬೇಕು. ಕೋಆಪ್ರೇಟಿವು ಪ್ಲಸ್ ಇದು ಬ್ಯಾಂಕ್ ಆಗಿರೋದ್ರಿಂದ banking banking nineteen fifty nine act, ಇವು ಮೂರೂ ಕಂಪಲ್ಸರಿ ಓದಿರಬೇಕು. ಅರ್ಥ ಆಗ್ತಾ ಇದೆಯಾ? ಕೋಆಪ್ರೇಟಿವಲ್ಲಿ ಸಂಪೂರ್ಣವಾದಂಥ ನೋಟ್ಸು, ಫುಲ್ಲು ಜ್ಞಾನ ಇರಬೇಕು, ಫುಲ್ಲು ಫುಲ್ಲು. ನಮ್ಮ ಹುಡುಗರು ಯಾರ್ಯಾರು ನೋಟ್ಸ್ ತೊಗೊಂಡಿದ್ರೆ ನೋಟ್ಸ್ನ ಇನ್ನೂ ಒಂದು ಹತ್ತು ಸತಿ ಓದ್ರಿ, ಎಲ್ಲ ಆಲ್ಮೋಸ್ಟ್ ಅದರಲ್ಲೇ ಕವರ್ ಆಗಿದೆ, ಎಲ್ಲ ಕವರ್ ಆಗಿದೆ. ಮತ್ತಿನ್ನೇನು ರಿಸರ್ಚ್ ಮಾಡೋದು ಬೇಡ. ಏನಿದೆ ಕ್ವಶನ್ ಬ್ಯಾಂಕ್ ಇದೆ, ಎಲ್ಲ ಮೂರು ಸಾವಿರ ಕ್ವಶನ್ ಬ್ಯಾಂಕು ಅಚ್ಚುಕಟ್ಟಾಗಿ ಇನ್ನೊಂದು ಹತ್ತು ಸತಿ ನೋಡ್ಕೊಂಡು ಹೋಗ್ರಿ. ಅದರಲ್ಲಿ ಬ್ಯಾಂಕಿಂಗ್ ಕ್ವಶನ್ಸು ಇನ್ಕ್ಲೂಡ್ ಆಗಿದ್ದಾವೆ, nineteen fifty nine act include ಆಗಿದ್ದಾವೆ. Cooperative complete complete notes ready ಇದೆ. ಆ ನೋಟ್ಸ್ನ ಹತ್ತರಿಂದ ಹದಿನೈದು ಸತಿ ಅಚ್ಚುಕಟ್ಟಾಗಿ ಬಯಟ್ ಮಾಡ್ಕೊಂಡು ಹೋಗ್ರಿ, ಕ್ವಶನ್ಸ್ ರೈಸ್ ಆಗ್ತವೆ, ಕ್ವಶನ್ಸ್ ರೈಸ್ ಆಗ್ತವೆ, ಅದರಿಂದನೇ ಕ್ವಶನ್ಸ್ ರೈಸ್ ಆಗ್ತವೆ. ಕೋಆಪ್ರೇಟಿವ್ ಮೇಲೆ ಕ್ವಶನ್ಸು ತೆಗಿತಾರೆ, ಯಂತ್ರ ಮೇಲೆ ತೆಗಿತಾರೆ. ಕೋಆಪ್ರೇಟಿವ್ ಮೇಲೆ ಈ cooperative banking nineteen fifty nine act ಮೇಲೆ ಕ್ವಶನ್ಸು ಕಂಪಲ್ಸರಿ ತೆಗಿತಾರೆ. ಎಲ್ಲ ಸ್ಟ್ರೀಮ್ನವ್ರಿಗೂ ಇದು ಕಂಪಲ್ಸರಿ ಇರುತ್ತೆ. ಪ್ಲಸ್ ಜಿ ಕೆ ಇದು ಕಂಪಲ್ಸರಿ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? G K static G K ಇರುತ್ತಮ್ಮ. Static G K ಕೆಲವೊಂದು ಕ್ವಶನ್ಸ್ ತೆಗಿತಾರೆ. ಸ್ಟ್ಯಾಟಿಕ್ ಜಿ ಕೆಗೆ ಸಂಬಂಧಪಟ್ಟಂಗೆ ಕೆಲವೊಂದು ಕ್ವಶನ್ಸು ತೆಗಿತಾರೆ. ಇನ್ ಜನರಲೈಸ್ಡ್ ಆಗಿ current affairs based current affairs based ತೆಗಿತಾರೆ. ಅರ್ಥ ಆಗ್ತಾ ಇದೆಯಾ? ಅದಕ್ಕೆ ರೆಡಿಯಾಗಿ ಹೋಗ್ರಿ. ಎರಡನೇದು. ಮೂರನೇದು, ಡಿಗ್ರಿ ಸಬ್ಜೆಕ್ಟ್ನ ಗಮನದಲ್ಲಿ ಇಟ್ಕೊಳ್ರಿ. ಯಾರ್ಯಾರು ಡಿಗ್ರಿ ಆರ್ಟ್ಸ್ ಸ್ಟ್ರೀಮ್ ಓದಿದ್ದೀರಾ, ಆರ್ಟ್ಸ್, ಯಾರ್ಯಾರು ಸೈನ್ಸ್ ಓದಿದ್ದೀರಾ, ಆರ್ಟ್ಸು ಸೈನ್ಸು ಆ್ಯಂಡ್ ಕಾಮರ್ಸು ಮೂರು ಓದಿರ್ತೀರಲ್ಲ, ಆರ್ಟ್ಸ್ ಇದು ಓದಿರ್ತೀರಲ್ಲ, ಈ ಡಿಗ್ರಿ ಯಾರ್ಯಾರ್ದಾಗಿದೆ, B A B S C B com ಆಗಿರ್ತಾರಲ್ಲ, ಅಂಥವ್ರು ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ನಮ್ಮದು ಬಿ ಎ ಆಗಿದೆ ಅಂತ ಅಂದರೆ ನಿಮ್ಮ ಆರ್ಟ್ಸ್ ಸಬ್ಜೆಕ್ಟ್ ಬರ್ತವಲ್ಲ ಪಿ ಯು ಸಿನಲ್ಲಿ, ಪಿ ಯು ಸಿನಲ್ಲಿ ಆರ್ಟ್ಸ್ ಸಬ್ಜೆಕ್ಟ್ಗಳು ಬರ್ತವೆ. ಆ ಆರ್ಟ್ಸ್ ಸಬ್ಜೆಕ್ಟ್ಗಳದ್ದು ಬೇಸಿಕ್ಸ್ ಬರ್ತವೆ. ಬೇಸಿಕ್ಸು ಕಂಪ್ಲೀಟಾಗಿ ಗೊತ್ತಿರಬೇಕು. ಸೈನ್ಸ್ ಯಾರು ಬಿ ಎಸ್ ಸಿ ಆಗಿದೆ ಅಂದರೆ ಪಿ ಸಿ ಎಂ ಬಿ ಬರ್ತದಲ್ಲಮ್ಮ, P C M B P C M B basics ಕರೆಕ್ಟಾಗಿ ಗೊತ್ತಿರ್ಬೇಕು. ಬೇಸಿಕ್ಸು ಬೇಸಿಕ್ಸ್ ಅಂದರೆ ಪಿ ಯು ಸಿಲಿ ಬರ್ತವೆ ಅದು. ಇನ್ ಕಾಮರ್ಸಲ್ಲೂ ಅಷ್ಟೇ ಬೇಸಿಕ್ಸ್ ಕರೆಕ್ಟಾಗಿ ಗೊತ್ತಿರೋ ಬೇಸಿಕ್ಸ್ ಬೇಸಿಕ್ಸ್ ಅಂತ ಹೇಳ್ಕೊಡ್ತಾರೆ ಬಿಗಿನಿಂಗಲ್ಲಿ. ಕಾಮರ್ಸಲ್ಲೂ ಹೇಳ್ಕೊಡ್ತಾರೆ, ಸೈನ್ಸಲ್ಲೂ ಹೇಳ್ಕೊಡ್ತಾರೆ, ಆರ್ಟ್ಸಲ್ಲೂ ಇರುತ್ತೆ. ಅವಷ್ಟು ಗೊತ್ತಿರಬೇಕು. ಇನ್ ಕೇಸ್ ಏನಾದ್ರು ಪಿ ಜಿ ಸ್ಟೂಡೆಂಟ್ಸ್ ಆಗಿದ್ರೆ, ಪಿ ಜಿ ಏನಾದ್ರು ಕಂಪ್ಲೀಷನ್ ಮಾಡಿದರೆ, ಮಾಡಿರ್ತಾರೆ, ಹಿಸ್ಟ್ರಿಲಿ ಮಾಡಿರ್ತಾರೆ, ಎಕ್ಸಾಂಪಲ್ಸ್ ಅಷ್ಟೇ ನಾನು ಇಲ್ಲಿ ಹೇಳಿರೋದು. ಹಿಸ್ಟ್ರಿಲಿ ಮಾಡಿದರೆ ಹಿಸ್ಟ್ರಿ ಸಂಪೂರ್ಣವಾದಂಥ ಜ್ಞಾನ ಇರಬೇಕು. ಹಿಸ್ಟ್ರಿ ಮೇಲೆ ಕ್ವಶನ್ಸ್ ಕೇಳ್ತಾರೆ. ಸಪ್ಪು ನಾನು ಎಕ್ಸಾಂಪಲ್ ಅಷ್ಟೇ ಹೇಳ್ತಾ ಇರೋದು. ಹಿಸ್ಟ್ರಿ ಜಾಗದಲ್ಲಿ ಯಾವ ಸಬ್ಜೆಕ್ಟ್ ಬೇಕಾದ್ರೂ ಇರ್ಬೋದು. ನೀವು ಓದಿರ್ತೀರಾ, ಸಪೋಸ್ ಈಗ ಕೇಳ್ತಾರೆ ಇಂಟರ್ವ್ಯೂನಲ್ಲಿ ಏನು ಓದಿದ್ರಪ್ಪ ಅಂದರೆ ಪೊಲಿಟಿಕಲ್ ಸೈನ್ಸ್ ಸರ್, ನಾನು P G politi political science ಆಗಿದೆ ಅಂದರೆ ಪೊಲಿಟಿಕಲ್ ಸೈನ್ಸ್ ಮೇಲೆ ಕ್ವಶನ್ಸ್ ಇರ್ತವೆ. ಸೋಷಿಯಾಲಜಿ ಅಂದರೆ ಸೋಷಿಯಾಲಜಿ ಮೇಲೆ ಕ್ವಶನ್ಸ್ ಇರ್ತವೆ ಇರ್ತವೆ ಡೆಫಿನೆಟ್ ಆಗಿರ್ತವೆ. ಸಪೋಸ್ ಸೈನ್ಸಲ್ಲಿ ಬಾಟ್ನಿ ಅಂದರೆ ಬಾಟ್ನಿ ಮೇಲೆ ಇರ್ತವೆ, ಝುವಾಲಜಿ ಅಂದರೆ ಝುವಾಲಜಿ ಮೇಲೆ ಇರ್ತವೆ, ಫಿಸಿಕ್ಸ್ ಅಂದರೆ ಫಿಸಿಕ್ಸ್ ಮೇಲೆ ಇರ್ತವೆ ಇರ್ತವೆ ಇನ್ ಡೆಪ್ತ್ ಆಗಿರೋ ಕ್ವಶನ್ಸ್ ಇರ್ತವೆ. ಪಿ ಜಿ ಮಾಡಿರೋ ಹುಡುಗರಿಗೆ ಡೆಪ್ತ್ ಆಗಿರೋ ಕ್ವಶನ್ಸ್ ಕೇಳ್ತಾರೆ. ಇನ್ನು ಕಾಮರ್ಸ್ ಅಂದರೆ ಕಾಮರ್ಸ್ ಬೇಸಿಕ್ಸು ಗೊತ್ತಿರಬೇಕು, ಕಾಮರ್ಸ್ ಬೇಸಿಕ್ಸು ಗೊತ್ತಿರಬೇಕು. ಇದಿಷ್ಟು ಇಂಟರ್ವ್ಯೂ ಅಂದರೆ ಇದಿಷ್ಟನ್ನು ಕೇಳ್ತಾರೆ. ನಿಮ್ಮ ಊರು ಅದು ಮಾಮೂಲಿ ಸೆಲ್ಫ್ ಇಂಟ್ರಡಕ್ಷನ್ ಇರುತ್ತೆ. ಅದಾದ ನಂತರದಲ್ಲಿ ಇದಿಷ್ಟು ಯಾರು ಅಚ್ಚುಕಟ್ಟಾಗಿ ರೆಡಿಯಾಗಿ ಹೋಗ್ತೀರಾ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಕ್ವಶನ್ಸು ಡಿಗ್ರಿ ಅವ್ರಿಗೆ, ಡಿಗ್ರಿ ಓದಿರೋ ಹುಡುಗರಿಗೆ ಒಂದು ಮಾಡ್ರೇಟ್ ಆಗಿರ್ತವೆ ಕ್ವಶನ್ಸು. ಪಿ ಜಿ ಓದಿ ಓದಿರ್ತಕ್ಕಂಥ ಹುಡುಗರಿಗೆ, ಪಿ ಜಿ ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರ್ತಕ್ಕಂಥ ಹುಡುಗರಿಗೆ ಕ್ವಶನ್ಸ್ ಅವ್ರು ಓದಿರ್ತಕ್ಕಂಥ ಲೆವೆಲು ಹೈಯರ್ ಇರುತ್ತೆ. ಕ್ವಶನ್ಸ್ಗಳು ಜೋರಾಗಿ ಬೀಳ್ತವೆ, ಜೋರಾಗಿ ಜೋರಾಗಿ ಇನ್ the sense solid ಆಗಿರ್ತವೆ, ಸಾಲಿಡ್ ಆಗಿರ್ತವೆ. ಯಾವ ಸಬ್ಜೆಕ್ಟ್ ಇರುತ್ತೋ ಆ ಸಬ್ಜೆಕ್ಟು, ಅದು ಇದು ಅಂತಲ್ಲ, ನೀವು ಯಾವ ಸಬ್ಜೆಕ್ಟ್ ಓದಿರ್ತೀರಾ ಅದು ಮತ್ತೆ ಮತ್ತೆ ಅದೇ ಕ್ವಶನ್ ಕೇಳಬಾರ್ದು. ಯಾವುದಾದ್ರೂ ಓದಿರ್ಬೋದು ನೀವು, ಯಾವುದಾದ್ರೂ ಓದಿರ್ಬೋದು. ಹಿಸ್ಟ್ರಿ, ಜಿಯೋಗ್ರಫಿ ಓದಿದ್ದೀವಿ, ಇಲ್ಲ ಸರ್ ನಾನು ಜಿಯೋಗ್ರಫಿ ಆಗಿದೆ, ಜಿಯೋಗ್ರಫಿ ಮೇಲೆ ಕ್ವಶನ್ಸ್ ಇರ್ತವೆ. ಆ ಥರ ಯಾವ ಸ್ಟ್ರೀಮಲ್ಲಿ ಓದಿರ್ತೀರಾ ಆ ಸ್ಟ್ರೀಮಲ್ಲಿ ಡೆಪ್ತ್ ಆಗಿ ಓದ್ಕೊಂಡು ಹೋಗ್ರಿ. ಇದೆಲ್ಲ ಓದಬೇಕು. ಇದೆಲ್ಲ ಹೇಳಿದ್ನೆಲ್ಲ, ಇದೆಲ್ಲ ಕಂಡೀಷನ್ಸ್ ಅಪ್ಲೈ. ಅದಾದ ನಂತರದಲ್ಲಿ ಇದು ಬಾಟ್ನಿ ಆಗಿದ್ರೆ ಬಾಟ್ನಿ, ಝುವಾಲಜಿ ಆಗಿದ್ರೆ ಝುವಾಲಜಿ, ಕೆಮಿಸ್ಟ್ರಿ ಆಗಿದ್ರೆ ಕೆಮಿಸ್ಟ್ರಿ. ಯಾವ ಕೆಮಿಸ್ಟ್ರಿ ಓದಿರ್ತೀರೋ ಅದು ಸ್ಪೆಷಲೈಸೇಷನ್ ಕೇಳ್ತಾರೆ, ಕ್ವಶನ್ಸ್ ಕೇಳ್ತಾರೆ, ಸ್ಪೆಷಲಿಸ್ಟ್ಗಳು ಇರ್ತಾರೆ, ಕೇಳ್ತಾರೆ. ಅರ್ಥ ಆಗ್ತಿದೆಯಾ? ಇದು in general in general in general talking. ಈ ಈ ವೇನಲ್ಲಿ ಯಾರು ಅಚ್ಚುಕಟ್ಟಾಗಿ ರೆಡಿಯಾಗಿ ಹೋಗ್ತೀರಾ ಒಳ್ಳೆ ಸ್ಕೋರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಇದೇ ವೇನಲ್ಲೇ ರೆಡಿ ಆಗಬೇಕು. ಇದೇನಿದೆ ಇದೇ ವೇನಲ್ಲಿ ಅಚ್ಚುಕಟ್ಟಾಗಿ ರೆಡಿ ಆಗಿರಿ ಪಕ್ಕ. Cooperative banking nineteen fifty nine act complete ಯಾರ ಹತ್ರ ಇದೆ ಅದು ಎಲ್ಲರೂ ಓದಬೇಕು. ಎಲ್ಲರೂ ಇನ್ ಜನರಲ್ ಜಿ ಕೆ ಎಲ್ಲರಿಗೂ ಇನ್ ಜನರಲ್. ಅದಾದ ನಂತರದಲ್ಲಿ ಈ ಸಬ್ಜೆಕ್ಟ್ ವೈಸು ನಾಲೆಡ್ಜ್ ಇರಬೇಕು, ನಾಲೆಡ್ಜ್ ಇರಲೇಬೇಕು. ನಾಲೆಡ್ಜ್ ಇತ್ತು ಅಂದರೆ ಸಕ್ಸಸ್ ಆಗ್ತೀರಾ. ಇಂಟರ್ವ್ಯೂನ ಇಂಟರ್ವ್ಯೂ ಥರದಲ್ಲಿ ಫೇಸ್ ಮಾಡ್ಕೊಂಬನ್ರಿ, ಎಲ್ಲರಿಗೂ ಒಳ್ಳೇದಾಗಲಿ. ತುಂಬ ಜನ ಇದ್ದೀರಾ ಸೆಲೆಕ್ಷನ್ ಆಗಿರೋರು, ಯಾರೊಬ್ಬರು ಮಿಸ್ ಮಾಡ್ಕೊಂಬಿಡ್ರಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನೆಕ್ಸ್ಟ್ ಇಲ್ಲಿದೆ ನೋಡ್ರಿ. ಇದು ಈ ನಿಮ್ಮ ಸಂದರ್ಶನಕ್ಕೆ ಬಂದಿರತಕ್ಕಂಥ ಲೆಟರ್ನೇ ಕಟ್ ಮಾಡಿದೀವಮ್ಮ, ಕಟ್ ಮಾಡಿದೀವಿ. ಯಾರೋ ಕಳಿಸಿದ್ರು, ಸುಮಾರು ದಿನ ಕಳಿಸಿದ್ದೀರಾ, ಅದರಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಟ್ಟೆ ಮಾಡ್ಬಿಟ್ಟಿದ್ದೀವಿ. ಅವರ ಮ ವೈಯಕ್ತಿಕ ಮಾಹಿತಿ ಇರುತ್ತೆ, ಅದನ್ನು ಅದಕ್ಕೋಸ್ಕರ ಹಾಕಿಲ್ಲ ಅಷ್ಟೇ, ಕಟ್ ಮಾಡಿದ್ದೀವಿ. ಇದನ್ನು ಸಂದರ್ಶನ ಸ್ಥಳ ಓದ್ಕೋಬೇಕು. ನಿಮ್ಮ ನಿಮ್ಮ ಲೆಟ್ರಲ್ಲಿ ಏನಿದೆ ಸಂದರ್ಶನದ ಸ್ಥಳ ಓದಕ್ಕೆ ಬರುತ್ತಲ್ವಾ, ಇದು ಯಾವುದೇ ರಾಕೆಟ್ ಸೈನ್ಸ್ ಇಲ್ಲ. ಮತ್ತೆ ಮತ್ತೆ ಅದೇ ಕ್ವಶನ್ಸ್ನ ಮೆಸೇಜಸ್ ಮಾಡಬಾರ್ದು, ಅನ್ವಾಂಟೆಡ್ ಮೆಸೇಜಸ್ ಆಗುತ್ತೆ. ಕನ್ನಡದಲ್ಲಿ ಅಚ್ಚುಕಟ್ಟಾಗಿ ಹೇಳಿದ್ದಾರೆ, ಅಡ್ರೆಸ್ ಕೊಟ್ಟಿದ್ದಾರೆ, ಸಂದರ್ಶನದ ಸ್ಥಳ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಏನು ಏನು ತೊಗೊಂಡು ಹೋಗ್ಬೇಕು ಅಂತ ಇದೆ, ಓದಬೇಕು, ನೀವೇ ಓದಬೇಕು, ಯಾರು ಯಾರು ಹೇಳಿದ್ದು ಕೇಳಬಾರ್ದು. ಓದಕ್ಕೆ ಬರುತ್ತಲ್ವಾ, ಅಚ್ಚುಕಟ್ಟಾಗಿ ಓದ್ರಿ, ನೀಟಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಎಷ್ಟು ಟೈಮಿಂಗ್ಸ್ಗೆ ಅಂತ ಹೇಳಿದ್ದಾರೆ, ಆ ಟೈಮಿಂಗ್ಸ್ನ ನೀವೇ ಸ್ಪೆಸಿಫೈ ಮಾಡ್ಕೋಬೇಕು. ಅರ್ಥ ಆಗ್ತಿದೆಯಾ? ಇಲ್ಲಿ ಹೇಳಿದ್ದಾರೆ ನೋಡಿ, ಏನೇನು ತೊಗೊಂಡು ಹೋಗ್ಬೇಕು ಅಂತಲೂ ಹೇಳಿದ್ದಾರೆ. ಪರ್ಟಿಕ್ಯುಲರ್ಲಿ ನಾನು ಯಾವುದನ್ನು ಮೆನ್ಷನ್ ಮಾಡ್ತಾ ಇಲ್ಲ, ನೀವೇ ಓದ್ಲಿ ಅಂತ ಯಾವುದೇ ಕಾರಣಕ್ಕೂ ಮೆನ್ಷನ್ ಮಾಡ್ತಾ ಇಲ್ಲ. ಇದು ನಿಮಗೆ ಬಂದಿರತಕ್ಕಂಥ ಲೆಟ್ರ್, ಇದು ನಿಮ್ಗೆ ಬಂದಿರತಕ್ಕಂಥ ಲೆಟ್ರನ್ನೇ ಕಟ್ ಮಾಡಿ ಹಾಕಿದ್ದೀನಿ. ಹುಡುಗರು ಸುಮಾರು ಜನ ಕಳಿಸಿದ್ರು ಈ ಲೆಟ್ರ್ ಬಂದಿದ್ದಾವೆ ಅಂತ, ಅವ್ರದ್ರಲ್ಲಿ ಒಬ್ಬರದನ್ನ ತೆಗೆದು ಹಾಕಿದ್ದೀನಿ ಅಷ್ಟೇ. ಇದನ್ನ ಯಾವುದು ಏನು I D card ಹೇಳಿದ್ದಾರೆ, ಅದು ಯಾವ ಟೈಮಿಂಗ್ಸ್ಗೆ ಹೇಳಿದ್ದಾರೆ, ನಿಮಗೆ ಯಾವ ಟೈಮಿಂಗ್ಸ್ಗೆ, ನಿಮಗೆ ಯಾವ ಸಮಯಕ್ಕೆ ಕೇಳಿದ್ದಾರೆ ಆ ಸಮಯಕ್ಕೆ ಹಾಜರಾಗಬೇಕು. ಎಲ್ಲಿ ಹೇಳಿದ್ದಾರೆ ಅಲ್ಲಿ ಹಾಜರಾಗಬೇಕು. ಎಲ್ಲೋ ಹೇಳಿರ್ತಾರೆ, ಅವ್ರು ಎಲ್ಲಿ ಹೇಳಿರ್ತಾರೋ ಅಲ್ಲಿ ಹಾಜರಾಗಬೇಕು. ಅರ್ಥ ಆಗ್ತಿದೆಯಾ? ಅವ್ರೇನು ಮಾರ್ಕ್ಸ್ ಕಾರ್ಡ್ ತನ್ನಿ ಅಂತ ಹೇಳಿದ್ದಾರೆ, ಏನೇನು ಡಾಕ್ಯುಮೆಂಟ್ಸ್ ತನ್ನಿ ಅಂತ ಹೇಳಿದರೆ ಆ ಡಾಕ್ಯುಮೆಂಟ್ ಅಚ್ಚುಕಟ್ಟಾಗಿದೆ, ತಗೊಂಡು ಹೋಗ್ಬೇಕು. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟು ಕೆಳಕಂಡ ಅಂಶಗಳನ್ನು ಗಮನಿಸುವುದು ಕ್ಲಿಯರ್ ಆಗಿ ಹೇಳಿದರೆ. ಇಲ್ಲೊಂದು ಅದನ್ನ ಹನ್ನೆರಡು ಪಾಯಿಂಟ್ಸ್ ಇದಾವೆ. ಎಷ್ಟು ಪಾಯಿಂಟ್ಸ್ ಇದಾವೆ? ಹನ್ನೆರಡು ಪಾಯಿಂಟ್ಸ್ ಇದಾವೆ. ಇದರಲ್ಲಿ ಇದು ಅಷ್ಟೇನೆ ಸಿಂಪಲ್ ಆಗಿದೆ, ಸಿಂಪಲ್ ಆಗಿದೆ. ದ್ವಿಪತ್ರಿ, ದ್ವಿಪ್ರತಿ ಅಂದರೆ ಎರಡು ಪ್ರತಿ ಅಂತ ಅಷ್ಟೇ. ಕನ್ನಡ ಓದಕ್ಕೆ ಬರುತ್ತಲ್ಲ, ನೀಟಾಗಿ ಓದ್ಕೊಳ್ರಿ. ಏನೇನಿದೆ ಕಂಡೀಷನ್ಸು ಎಲ್ಲ ಓದ್ಕೋಬೇಕು. ಯಾರನ್ನೂ ಕೇಳಬಾರ್ದು, ಕೇಳೋ ಅಂಥದ್ದು ಇದರಲ್ಲಿ ಏನೂ ಇಲ್ಲ. ಇದರಲ್ಲಿ ಕೇಳ್ತಕ್ಕಂಥದ್ದು ಏನೂ ಇಲ್ಲ, ನಾವಿಲ್ಲಿ ಯಾವುದನ್ನು ಹೇಳೋ ಅಂಥದ್ದು ಯಾವುದೂ ಇಲ್ಲ. ನೀಟಾಗಿ ಇಲ್ಲಿ ಓದ್ಕೋಬೇಕು. ಇಲ್ಲಿ ಇರ್ತಕ್ಕಂಥ ಇನ್ಸ್ಟ್ರಕ್ಷನ್ಸ್ನ you have to follow. ಏನಿದೆ ಅಚ್ಚುಕಟ್ಟಾದ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಿ. ಇವ್ರು ಹೆಂಗೆ ಹೇಳಿದ್ದಾರೆ ಅದನ್ನ ಫಾಲೋ ಮಾಡಿ, ಆಯಿತಾ? ಇಂಟರ್ವ್ಯೂಗೆ ಏನು ಕೇಳ್ತಾರೆ ಅಂತ ಹೇಳಿದ್ದೀನಿ, ಅದರದ್ದು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ಅದನ್ನು ಫಾಲೋ ಮಾಡಿರಿ. ಇಲ್ಲಿ ಇಲ್ಲಿ ಏನೇನು ಕಂಡೀಷನ್ಸ್ ಹೇಳಿದ್ದಾರೆ ಈ ಕಂಡೀಷನ್ಸ್ ಅಷ್ಟು ಫಾಲೋ ಮಾಡಿರಿ. ಅರ್ಥ ಆಗ್ತಿದೆ? ಕಂಡೀಷನ್ಸ್ ಅಷ್ಟು ಫಾಲೋ ಮಾಡಿ ಇಂಟರ್ವ್ಯೂನ ಚೆನ್ನಾಗಿ ಅಟೆಂಡ್ ಮಾಡ್ಕೊಂಬನ್ನಿ. ಎಲ್ಲರಿಗೂ ಒಳ್ಳೇದಾಗಲಿ. ಎಷ್ಟು ಜನ ಸೆಲೆಕ್ಷನ್ ಆಗಿರೋ ಅಷ್ಟು ಜನಕ್ಕೆ ಒಳ್ಳೆ ಒಳ್ಳೇದಾಗಲಿ. ಸೆಲೆಕ್ಷನ್ ಆದ ನಂತರ ವಾಟ್ಸಪ್ ಮೆಸೇಜ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ನೋಟ್ಸ್ ಅವಶ್ಯಕತೆ ಇದ್ದರೆ ನೋಟ್ಸ್ ಅವಶ್ಯಕತೆ ಇದ್ದರೆ ನಿಮ್ಮ ರಾಯಚೂರಾಗಿರಲಿ, ಕೊಪ್ಪಳದವರಾಗಿರಲಿ, ಚಿತ್ರದುರ್ಗದವರಾಗಿರಲಿ, ಮತ್ತು ನಿಮ್ಮ ಯಾವುದು ಶಿಮೂಲು ಶಿಮೂಲ್ ಕಾಲಾಗಿದೆಯಲ್ಲ ಅವರಾಗಿರಲಿ, ಕೊನೆ ಕೊನೆಯಲ್ಲಿ ಕೊನೆ ಕೊನೆಯಲ್ಲಿ ನೋಡಿಕೊಂಡ್ರೆ ವರ್ಕೌಟ್ ಆಗಲ್ಲ. ಇನ್ನೂ ಟೈಮ್ ಇದೆ, ಇನ್ನೂ ಒಂದೂವರೆ ತಿಂಗಳು ಟೈಮ್ ಇದೆ ಎಕ್ಸಾಮಿನೇಷನ್ಗೆ ಹತ್ತತ್ರ. ಓದ್ಕೊಳ್ಳಿ ಕೂತ್ಕೊಂಡು, ಈಗಲಿಂದನೇ ಓದ್ಬೋದು. ಓದಿದ್ರೆ ಆರಾಮ್ಸೆ ಆಗುತ್ತೆ. ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಅವರು ಅಷ್ಟೇ, ಯಾರ್ಯಾರಿಗೆ ಇಂಟ್ರ್ಯೂ ಬಂದಿಲ್ಲ ಖಂಡಿತವಾಗ್ಲೂ ಅಪ್ಲಿಕೇಶನ್ ಹಾಕ್ಕೊಂಡು ಓದ್ಕೊಳ್ಳಿ. ಇನ್ನು K P S C K E ಸಾವಿರಾರು ಪೋಸ್ಟ್ ಕಾಲ್ ಮಾಡ್ತಾರೆ, ಯಾವುದು ಬಿಡಬೇಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.